ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ಸುಂದರ ಸಾಗರ, ಸ್ವಚ್ಛ ಸಾಗರ. ಶುಭಾಶಯಗಳು, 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 ಶುಭಾಶಯಗಳು. ಹರತಾಳು ಹಾಲಪ್ಪನವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ಮಾತರಂ, ಮಾತರಂ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಾತರಂ. ಜನ್ಮದಿನವನ್ನ, ಸೇವಾ ಪಾಕ್ಷಿಕವನ್ನ ಆಚರಣೆ ಮಾಡೋದನ್ನ ನಾವು ನೋಡಿದೀವಿ. ಇದು ಮೇಲ್ಪಂಕ್ತಿ ಮಾದರಿ. ಅದೇ ರೀತಿನಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯದ ಮಾಜಿ ಮಂತ್ರಿಗಳು, ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಹರತಾಳು ಹಾಲಪ್ಪನವರ ಜನ್ಮದಿನವನ್ನ ಅವರ ವಿರೋಧದ ಮಧ್ಯೆ ನಾವೆಲ್ಲರೂ ಕೂಡ ಸರಳವಾಗಿ ಸೇವಾ ಕಾರ್ಯಗಳ ಮುಖಾಂತರ ಆಚರಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇವೆ. ಅಂಗವಾಗಿ ಸೇವಾ ಕಾರ್ಯದ ಭಾಗವಾಗಿ ಮಾಡ್ತಾ ಇದ್ದೇವೆ. ಹರತಾಳು ಹಾಲಪ್ಪನವರ ಮಹತ್ವಾಕಾಂಕ್ಷೆಯ ಯೋಜನೆ ಗಣಪತಿ ಕೆರೆಯ ಸ್ವಚ್ಛತೆ. ಇವತ್ತು ಗಣಪತಿ ಕೆರೆ, ಅದರ ಮೇಲ್ಭಾಗದ ಧ್ವಜಸ್ತಂಭದ ಪ್ರಾಂಗಣ ಇಷ್ಟು ಸುಂದರವಾಗಿ ಮೂಡು ಬಂದಿದೆ ಅಂತಂದ್ರೆ ಹರತಾಳು ಹಾಲಪ್ಪನವರ ಸಂಕಲ್ಪ ಮತ್ತು ದೂರದೃಷ್ಟಿ. ಅವರ ಜನ್ಮದಿನದ ಅಂಗವಾಗಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಬಿದ್ದಿರ್ತಕ್ಕಂಥ ಕಸವನ್ನ ಹೆಕ್ಕಿ ಸುಂದರ ಸ್ವಚ್ಛ ಮಾಡೋದ್ರ ಮುಖಾಂತರ ಸೇವಾ ಕಾರ್ಯವನ್ನ ಮುಂದುವರ್ಸೋಣ ಅಂತಕ್ಕಂಥ ಕಾರ್ಯಕ್ಕಾಗಿ ನಾವು ಸೇರಿದ್ದೇವೆ. ಮಾತರಂ ಮಾತರಂ. ಸ್ವಚ್ಛ ಭಾರತ, ಸ್ವಚ್ಛ.
ತಡೆ, ನಾನ್ ಬರ್ತೀನಿ ಈಗ.
ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ತೊಡ್ಕೊಂಡಿದ್ದೇವೆ. ಮಾನ್ಯ ಮಾಜಿ ಸಚಿವರು, ನಮ್ಮೆಲ್ಲರ ನಾಯಕರಾದ ಹರತಾಳ ಹಾಲಪ್ಪನವರ ಒಂದು ಜನ್ಮದಿನ ನಿಮಿತ್ತವಾಗಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಬೆಳಗ್ಗೆ ಇವತ್ತು ಆರೂವರೆಯಿಂದ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಇವರೆಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ಗಣಪತಿ ಕೆರೆಯ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛ ಮಾಡ್ತಕ್ಕಂಥ ಕೆಲಸವನ್ನ ಅತ್ಯಂತ ಶ್ರದ್ಧೆಯಿಂದ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಬಹುಶಃ ಮಾನ್ಯ ಹಾಲಪ್ಪನವರ ಒಂದು ಕನಸಾಗಿತ್ತು ಗಣಪತಿ ಕೆರೆಯ ಒಂದು ಅಭಿವೃದ್ಧಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಸಾಗರಕ್ಕೆ ಒಂದು ಪ್ರವಾಸೋದ್ಯಮದ ರೀತಿಯಲ್ಲಿ ಇದು ಒಂದು ಮಾದರಿ ಆಗ್ಬೇಕಂತಕ್ಕಂಥ ಒಂದು ಯೋಚನೆ ಇತ್ತು. ಆ ನಿಟ್ಟಿನಲ್ಲಿ ಅವರ ಅವಧಿಯಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳು ಆಗಿದ್ದು, ಅದ ನಂತರದಲ್ಲಿ ಇವತ್ತು ಗಣಪತಿ ಕೆರೆ ನೋಡಿದ್ರೆ ಒಂಥರ ನಮಗೆಲ್ಲರಿಗೂ ಕೂಡ ಮನಸ್ಸಿಗೆ ಬೇಸರ ಆಗ್ತಕ್ಕಂಥ ಒಂದು ವಾತಾವರಣ ಇಲ್ಲಿದೆ. ಇದನ್ನ ಏನ್ ನೂತನ ನಗರಸಭಾ ಅಧ್ಯಕ್ಷರು ಮತ್ತು ಅವರೆಲ್ಲರ ಸಹಕಾರದೊಂದಿಗೆ ಮತ್ತೊಮ್ಮೆ ಹಿಂದಿನ ಒಂದು ವೈಭವವನ್ನ ಮರುಕಳಿಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ಇರುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಫೋಟೋ ಹೊಡಿತಿದ್ದೀರ?
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸುಂದರ
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.